ಪ್ರಧಾನಿ narendra modi ವಾರಣಾಸಿಯಲ್ಲಿಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದು, ಕಾರ್ಯಕ್ರಮ ವೀಕ್ಷಣೆಗೆ ಬೆಂಗಳೂರಿನ ರಾಷ್ಟ್ರೀಯ ಕೃಷಿ ಕೀಟ ಸಂಪನ್ಮೂಲಗಳ ಬ್ಯೂರೋ ಐಸಿಎಆರ್ನಲ್ಲಿ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಕೃಷಿ ಅಧಿಕಾರಿಗಳು, ಕೋಲಾರ ಜಿಲ್ಲೆಯ ನೂರಕ್ಕೂ ಹೆಚ್ಚು ಬುಡಕಟ್ಟು ರೈತರು ಉಪಸ್ಥಿತರಿದ್ದರು. ಇದೇ ವೇಳೆ ಐಸಿಎಆರ್ನಲ್ಲಿ ಸಂಶೋಧನೆ ಮತ್ತು ಅಭಿವೃದ್ಧಿಪಡಿಸಿದ ತಂತ್ರಜ್ಞಾನ ಹಾಗೂ ಔಷಧಿಗಳನ್ನು ರೈತರಿಗೆ ವಿತರಿಸಲಾಯಿತು.
अभी हाल ही में जुलाई मास में आपने देखा।
ಇದು ಈ ರೀತಿ
ಬಳಿಕ ಶೋಭಾ ಕರಂದ್ಲಾಜೆ, ಸಣ್ಣ ರೈತರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಕಿಸಾನ್ ಸಮ್ಮಾನ್ ಯೋಜನೆಯಡಿ ರೈತರಿಗೆ ಸಹಾಯಧನ ಬಿಡುಗಡೆ ಮಾಡಲಾಗುತ್ತಿದೆ. ರೈತರಿಗೆ ಸುಲಭವಾಗಿ ಉಪಕರಣಗಳನ್ನು ದೊರಕಿಸಿಕೊಡುವ ಉದ್ದೇಶದಿಂದ ಕೃಷಿ ಉಪಕರಣಗಳ ಬ್ಯಾಂಕ್ ಆರಂಭಿಸಲಾಗಿದ್ದು, ಸ್ಥಳೀಯವಾಗಿ ಕಡಿಮೆ ಬಾಡಿಗೆಗೆ ಉಪಕರಣಗಳನ್ನು ಪಡೆಯಲು ಸಹಕಾರಿಯಾಗಿದೆ. ಔಷಧಿ ಸಿಂಪಡಣೆಯಿಂದ ಮಣ್ಣಿನ ಫಲವತ್ತತೆ ಕಡಿಮೆ ಆಗುವುದನ್ನು ತಡೆಯುವ ಮತ್ತು ಕ್ರಿಮಿನಾಶಕ ಇಲ್ಲದ ಕೃಷಿಗೆ ಒತ್ತು ನೀಡುವ ದೃಷ್ಟಿಯಿಂದ ರಾಷ್ಟ್ರೀಯ ಕೃಷಿ ಕೀಟ ಸಂಪನ್ಮೂಲ ಬ್ಯೂರೋಗಳಲ್ಲಿ ಸಂಶೋಧನೆ ನಡೆಸಿ ಔಷಧಿಗಳನ್ನು ತಯಾರಿಸಲಾಗುತ್ತಿದೆ. ಜೊತೆಗೆ ಜೈವಿಕ ಕೃಷಿಗೂ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದು ತಿಳಿಸಿದರು.
ಈ ಸಂಸ್ಥೆ ಇರುವುದು, ಇದು ಭಾರತ ಸರ್ಕಾರದ ಸಂಸ್ಥೆ ಇರುವಂತದ್ದು, ರಿಸರ್ಚ್ ಮಾಡ್ತಾ ಇರುವಂತದ್ದು. ಕೀಟದಿಂದ ಕೀಟವನ್ನು ಕೊಲ್ಬೋದಾ, ಕೊಲ್ಲ ಕೊಲ್ಲೋದಕ್ಕಾಗಿ, ಕೀಟವನ್ನ ಹೆಚ್ಚು ಮಾಡಿ ಕೃಷಿಯನ್ನ ಚೆನ್ನಾಗಿ ಮಾಡೋದಕ್ಕಾಗಿ ನಮ್ಮ ಮಿತ್ರ ಕೀಟಗಳನ್ನ, ಕೃಷಿಯ ರೈತನ ಮಿತ್ರ ಕೀಟಗಳನ್ನ ಜಾಸ್ತಿ ಮಾಡಬೇಕು, ರೈತನ ವಿರೋಧಿ ಕೀಟಗಳನ್ನ ಕೊಲ್ಬೇಕು. ಇದಕ್ಕಾಗಿ ಇವತ್ತು ನಮ್ಮ ಈ ಸಂಸ್ಥೆ ಕೆಲಸ ಮಾಡ್ತಾ ಇದೆ.
ಪಿ ಎಂ ಕಿಸಾನ್
ದೂರದರ್ಶನದೊಂದಿಗೆ ಫಲಾನುಭವಿ ಸುಬ್ರಮಣಿ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ಎರಡು ಸಾವಿರ ಸಹಾಯಧನ ಬ್ಯಾಂಕ್ ಖಾತೆಗೆ ಜಮೆಯಾಗಿದ್ದು, ರಸಗೊಬ್ಬರ, ಔಷಧಿ ಖರೀದಿಗೆ ಸಹಕಾರಿಯಾಗಿದೆ ಎಂದರು.
ತಗೊಳ್ತಾ ಇರ್ತೇನೆ. ನನಗೆ ಈ ಪಿ ಎಂ ಕಿಸಾನ್ ಯೋಜನೆಯಿಂದ ಎರಡು ಸಾವಿರ ರೂಪಾಯಿ ಈಗ ಬಂದಿದೆ. ಪ್ರತಿ ವರ್ಷ ಈಗ ಬರ್ತಾ ಇರ್ತದೆ.
ಮತ್ತೋರ್ವ ಫಲಾನುಭವಿ ರಾಜಣ್ಣ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ವರ್ಷಕ್ಕೆ ಮೂರು ಕಂತಿನಂತೆ ಸಾವಿರ ರೂಪಾಯಿ ದೊರೆಯುತ್ತಿದ್ದು, ಕೃಷಿ ಚಟುವಟಿಕೆಗಳಿಗೆ ಉಪಯೋಗವಾಗಿದೆ ಎಂದು ತಿಳಿಸಿದರು.
ಒಂದು ವರ್ಷಕ್ಕೆ ನಾ ಮೂರು ಸಲ ಬರುತ್ತೆ, ನಾಲ್ಕು ತಿಂಗಳಿಗೊಮ್ಮೆ ಒಂದು ಸ ಎರಡೆರಡು ಸಾವಿರ ಮೆಸೇಜ್ ಬರುತ್ತೆ, ನಮ್ಗೆ ಡೈರೆಕ್ಟಾಗಿ ಬರುತ್ತೆ. ಅದನ್ನು ನಾವು ವ್ಯವಸಾಯಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀವಿ ಸರ್.
ವೆಂಕಟರಮಣ ತಮ್ಮ ಬ್ಯಾಂಕ್ ಖಾತೆಗೆ ನೇರವಾಗಿ ಹಣ ಜಮೆಯಾಗುತ್ತಿದ್ದು, ಈ ಯೋಜನೆಯಿಂದ ಸಣ್ಣ ರೈತರಿಗೆ ಹೆಚ್ಚು ಅನುಕೂಲವಾಗಿದೆ ಎಂದು ತಿಳಿಸಿದರು.
ರಸಗೊಬ್ಬರಗಳಿಗೆ ಹಾಗೂ ಹಲವಾರು ಕೃಷಿ ಉಪಯೋಗ ಉಪಯೋಗಕ್ಕೆ ಎಲ್ಲ ತುಂಬ ಅನುಕೂಲ ಆಗುತ್ತೆ. ನಮ್ಮಂಥವ್ರಿಗೆ ಎಷ್ಟೋ ಅನುಕೂಲವಾಗುತ್ತೆ. ಸಣ್ಣ ಸಣ್ಣ ರೈತರಿಗೆ ತುಂಬ ಬಹಳಷ್ಟು ಉಪಯುಕ್ತವಾದಂಥ ಒಂದು ಹಣ ಅಂತ ಹೇಳ್ಬೋದು ಹೇಳ್ಬೋದು ಸರ್.
ಇದೇ ವೇಳೆ ಪಿಎಂ ಕಿಸಾನ್ ನಿಧಿಯ ಮೊತ್ತ ಜಮೆಯಾಗಿರುವುದನ್ನು ಹಲವು ರೈತರು ಪ್ರದರ್ಶಿಸಿದರು.